ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇವತ್ತು ಈ ವಿಡಿಯೋದಲ್ಲಿ ಸಿಟಿಜನ್ಶಿಪ್ ಅಮೆಂಡ್ಮೆಂಟ್ ಆ್ಯಕ್ಟ್ ಅಂದರೆ CAA ಅಂದರೆ ಇವತ್ತು 7:30 ಸುಮಾರಿಗೆ ನಮ್ಮ ಕೇಂದ್ರ ಸರ್ಕಾರದ ಗೃಹ ಮಂತ್ರಿಯಾದಂತಹ ಅಮಿತ್ ಶಾ ರವರು ಈ ಒಂದು ಕಾನೂನನ್ನು ಜಾರಿಗೆ ತಂದಿದ್ದಾರೆ. ಹಾಗಾದರೆ what is meaning of CAA ಅಂದರೆ CAA ಅಂದರೆ ಏನು, ಯಾಕೆ ಜಾರಿಗೆ ತಂದರು ಮತ್ತು ಇದರಿಂದ ಆಗಿರುವಂತಹ ಪ್ರಯೋಜನಗಳು ಏನು, ಇದು ಜಾರಿಗೆ ತಂದಂತಹ ಮೊಟ್ಟ ಮೊದಲು 2019ರಲ್ಲಿ ಇದನ್ನು ಮಸೂದೆ ಲೋಕಸಭೆಯಲ್ಲಿ ಮಸೂದೆಯನ್ನು ಜಾರಿಗೆ ತಂದಾಗ, ಮಸೂದೆಯನ್ನು ವ್ಯಕ್ತಪಡಿಸಿದಾಗ ನಮ್ಮ ಭಾರತ ದೇಶದಲ್ಲಿ ಏನೆಲ್ಲ ಹೋರಾಟಗಳಾದವು, ಅಂತಿಮವಾಗಿ ಈ ಕಾನೂನು ಯಾಕೆ ಜಾರಿಗೆ ತಂದರು ಅನ್ನೋ ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ಹೇಳಿಕೊಡ್ತಾ ಇದ್ದೇನೆ. ಬನ್ನಿ ಶುರು ಮಾಡೋಣ ಬನ್ನಿ. ಹಾಗಾದರೆ ನೋಡಿ ಫ್ರೆಂಡ್ಸ್, ಪೌರತ್ವ ತಿದ್ದುಪಡಿ ಕಾಯ್ದೆ 2019, ಸಿಟಿಜನ್ಶಿಪ್ ಅಮೆಂಡ್ಮೆಂಟ್ ಆ್ಯಕ್ಟ್ ಅಂತ ನಾವು ಇಂಗ್ಲೀಷಲ್ಲಿ ಹೇಳ್ತೇವೆ. ಈ ನಿಯಮಗಳ ಜಾರಿಗೆ ಕೇಂದ್ರ ಸರ್ಕಾರ ಸೋಮವಾರ ಸಂಜೆ ವೇಳೆಗೆ ಅಧಿಸೂಚನೆ ಹೊರಡಿಸಿದೆ. 2019ರಲ್ಲಿ ಅಂಗೀಕರಿಸಲಾದಂಥ ಈ ಕಾನೂನನ್ನು ಲೋಕಸಭಾ ಚುನಾವಣೆ ಮೊದಲು ಜಾರಿಗೆ ತಂದುಬಿಟ್ಟಿದೆ. 2019ರಲ್ಲಿ ತಿದ್ದುಪಡಿ ಮಾಡಿದಂತಹ ಈ ಒಂದು ಕಾಯ್ದೆಯನ್ನು 2024 ಮಾರ್ಚ್ ಸೋಮವಾರ ಸಂಜೆ ವೇಳೆಗೆ ಈ ಒಂದು ಮಸೂದೆಯನ್ನು ಹೊರಡಿಸಲಾಗಿದೆ. ಬಾಂಗ್ಲಾದೇಶ, ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನದ ಮುಸ್ಲಿಮೇತರ ವಲಸಿಗರಿಗೆ ಭಾರತೀಯ ಪೌರತ್ವವನ್ನು ಪಡೆಯುವುದನ್ನು CAA ಜಾರಿಯಿಂದ ಸುಲಭಗೊಳಿಸುತ್ತದೆ. ಅಂದರೆ CAA ಎಂದರೆ ನಮ್ಮ ದೇಶದ ಅಕ್ಕಪಕ್ಕದಲ್ಲಿರುವಂತಹ ದೇಶಗಳು ಯಾವುದು ಅಂದರೆ ಬಾಂಗ್ಲಾದೇಶ, ಪಾಕಿಸ್ತಾನ್ ಮತ್ತು ಅಫ್ಘಾನಿಸ್ತಾನದ ಮುಸ್ಲಿಮೇತರ, ಮುಸ್ಲಿಮರನ್ನು ಬಿಟ್ಟು ಬೇರೆ ಅಲ್ಪಸಂಖ್ಯಾತರು ಬೇರೆ ದೇಶಗಳಿಂದ ನಮ್ಮ ದೇಶಕ್ಕೆ ಬಂದು ನೆಲೆಸಿದರೆ ಅವರಿಗೆ ಪೌರತ್ವವನ್ನು ಕೊಡುವಂಥದ್ದು. ಅಂದರೆ ನಮ್ಮ ದೇಶದಲ್ಲಿ 12 ವರ್ಷಗಳ ಕಾಲ ಸತತವಾಗಿ ನೆಲೆಸಿದರೆ ಅವರಿಗೆ ಸುಲಭವಾಗಿ ಪೌರತ್ವವನ್ನು ನೀಡುವಂಥದ್ದೇ ಈ ಒಂದು CAA ಎಂಬ ಕಾನೂನಿನ ಒಂದು ಅರ್ಥ. ಡಿಸೆಂಬರ್ 31, 2014ರಂದು ಮತ್ತು ಅದಕ್ಕೂ ಮೊದಲು ಭಾರತಕ್ಕೆ ಆಗಮಿಸಿದ ಮುಸ್ಲಿಮರನ್ನು ಹೊರತುಪಡಿಸಿ, ಅಂದರೆ ಭಾರತಕ್ಕೆ 2014ರಂದು ಡಿಸೆಂಬರ್ 31, 2014ರಂದು ಮತ್ತು ಅದಕ್ಕೂ ಮೊದಲು ಭಾರತಕ್ಕೆ ಯಾರೆಲ್ಲ ಬಂದರು ನಮ್ಮ ಭಾರತಕ್ಕೆ ವಲಸೆಯಾಗಿ ಮುಸ್ಲಿಮರನ್ನು ಬಿಟ್ಟು ಬೇರೆಯ ಜಾತಿಯ ಅಲ್ಪಸಂಖ್ಯಾತರು ಯಾರೆಲ್ಲ ನಮ್ಮ ದೇಶಕ್ಕೆ ಬಂದರು ಅವರು ಈ ಕಾನೂನಿಗೆ ಅನ್ವಯಿಸುತ್ತಾರೆ.
ಹಾಗಾದರೆ ಈ ಪೌರತ್ವ ತಿದ್ದುಪಡಿ ಕಾಯ್ದೆ ಎಂದರೇನು ಅಂದರೆ, 2014ರ ಡಿಸೆಂಬರ್ 31ಕ್ಕಿಂತ ಮೊದಲು ನೆರೆಯ ಮುಸ್ಲಿಂ ಬಹುಸಂಖ್ಯಾತ ದೇಶಗಳಾದಂತಹ, ನೋಡಿ, ನಮ್ಮ ದೇಶದ ಅಕ್ಕಪಕ್ಕದಲ್ಲಿ ನೆರೆಯ ದೇಶಗಳು ಮುಸ್ಲಿಮು ತುಂಬ ಇರುವಂತಹ ದೇಶಗಳು ಪಾಕಿಸ್ತಾನ, ಬಾಂಗ್ಲಾದೇಶ, ಅಫ್ಘಾನಿಸ್ತಾನ. ಈ ಮೂರು ದೇಶಗಳಲ್ಲಿ ಮುಸ್ಲಿಮರು ಬಹುಸಂಖ್ಯಾತರಾಗಿದ್ದಾರೆ. ಈ ಮೂರು ದೇಶಗಳಲ್ಲಿ ಮುಸ್ಲಿಮರನ್ನು ಬಿಟ್ಟರೆ ಆ ದೇಶಗಳಲ್ಲಿ ಅಲ್ಪಸಂಖ್ಯಾತರು ಯಾರಿದ್ದಾರೆ? ಉದಾಹರಣೆ ಬೌದ್ಧ, ಪಾರ್ಸಿ, ಹಿಂದೂ, ಜೈನ್, ಬೌದ್ಧ, ಇವರೆಲ್ಲರೂ ಕೂಡ ಅಲ್ಪಸಂಖ್ಯಾತರಿದ್ದಾರೆ. ಅಲ್ಲಿ ಏನಾದರೂ ಕಿರುಕುಳ ಆಗಿ ತುಂಬ ತೊಂದರೆಗಳಾಗಿ ನಮ್ಮ ದೇಶಕ್ಕೆ ವಲಸೆಯಾಗಿ ಬರ್ತಾರೆ. ಭಾರತ ದೇಶಕ್ಕೆ ಬಂದು ಇಲ್ಲಿ ನೆಲೆಸಿದರೆ ಅವರಿಗೆ ಈ ಒಂದು ಪೌರತ್ವದ ಕಾಯ್ದೆ ಅನ್ವಯದಲ್ಲಿ ಇವರಿಗೆ ಈಸಿಯಾಗಿ ನಮ್ಮ ಭಾರತದ ಒಂದು ಪೌರತ್ವ ಸಿಗುತ್ತೆ. ಅದಕ್ಕೆ ನಾವು ಈ ಒಂದು CAA ಅನ್ನೋದು ಇದರ ಅರ್ಥ ಆಗುತ್ತೆ. ಹಾಗಾದರೆ ಇಲ್ಲಿ ಪೌರತ್ವಕ್ಕೆ ಮಾರ್ಗವನ್ನು ಒದಗಿಸಲು CAA 1955ರ ಪೌರತ್ವ ಕಾಯ್ದೆಗೆ ತಿದ್ದುಪಡಿ ಮಾಡಲಾಗಿದೆ. ಇಲ್ಲಿ ಮುಖ್ಯವಾಗಿ ನಾವು ಹೇಳೋದಾದರೆ, CAಗೆ 2019ರ ತಿದ್ದುಪಡಿ ಮೂಲಕ ಮೇಲೆ ಹೇಳಿರುವಂಥ ದೇಶಗಳ ಮುಸ್ಲಿಮೇತರ ವಲಸಿಗರಿಗೆ ಪೌರತ್ವ ನೀಡುವ ಕಾಯುವಿಕೆ 12 ವರ್ಷಗಳನ್ನು ಕೇವಲ 6 ವರ್ಷಗಳಿಗೆ ಇಳಿಸಲಾಗಿದೆ. ಅಂದರೆ ಮೊದಲು 12 ವರ್ಷಗಳು ಇರಬೇಕಾಗಿತ್ತು. ಅಲ್ಪಸಂಖ್ಯಾತರು ಬಂದು ನಮ್ಮ ದೇಶದಲ್ಲಿ 12 ವರ್ಷಗಳ ಕಾಲ ವಲಸೆಯಾಗಿ ಬಂದು ಇದ್ದರೆ ಮಾತ್ರ ಅವರಿಗೆ ಪೌರತ್ವ ನೀಡ್ತಾ ಇತ್ತು. ಆದರೆ ಇವತ್ತು ಈ ಒಂದು ನಮ್ಮ ದೇಶದಲ್ಲಿ ಅಲ್ಪಸಂಖ್ಯಾತರು ವಲಸೆಯಾಗಿ ಬಂದರೆ ಆ 12 ವರ್ಷದಲ್ಲಿ ಇರುವಂತಹ ಒಂದು ಕಾನೂನನ್ನು ಬರೀ 6 ವರ್ಷಗಳಿಗೆ ಇಳಿಸಲಾಗಿದೆ. ಎಷ್ಟು? 6 ವರ್ಷಗಳು ಬಂದು ನಮ್ಮ ದೇಶದಲ್ಲಿ ಇದ್ಬಿಟ್ರೆ ಅವರಿಗೆ ಭಾರತೀಯ ಒಂದು ಪೌರತ್ವ ಸಿಕ್ಬಿಡುತ್ತೆ. ಇದೇ ಒಂದು CAA ಕುರಿತ ಗುಪ್ತಚರ ಬ್ಯೂರೋ ವರದಿಯ ಪ್ರಕಾರ ಕಾಯ್ದೆಯ ನಿಯಮಗಳು ಪ್ರಕಟಗೊಂಡ ತಕ್ಷಣ 30,000ಕ್ಕೂ ಹೆಚ್ಚು ಫಲಾನುಭವಿಗಳು ಇದರ ಲಾಭವನ್ನು ಪಡೆಯುತ್ತಾರೆ. ಅಂದರೆ ಇವತ್ತು ತಾನೇ ಜಸ್ಟ್ 7:30 ಸುಮಾರು 2024 ಮಾರ್ಚ್ ಸೋಮವಾರ 7:30ಗೆ ಈ ಕಾನೂನು ಬಂದಿದೆ. ಈ ಕಾನೂನು ಬಂದ ತಕ್ಷಣವೇ 30,000ಕ್ಕೂ ಹೆಚ್ಚು ಫಲಾನುಭವಿಗಳು ಈ ಕಾನೂನಿನ ಅಡಿಯಲ್ಲಿ ಫಲಾನುಭವಿಗಳು ಆಗ್ತಾರೆ. ಇದು ಮೇನ್ ಇಂಪಾರ್ಟೆಂಟ್. ಮೊದಲು 12 ವರ್ಷಗಳಿತ್ತು, ಇವಾಗ 6 ವರ್ಷಗಳಿಗೆ ಇಳಿಸಿದ್ದಾರೆ. ಇದು ಮೇನ್ ಇಂಪಾರ್ಟೆಂಟ್. ಹಾಗಾದರೆ ಮುಖ್ಯವಾಗಿ ಇಲ್ಲಿ ಈ 12ರಂದು ಅಂಗೀಕರಿಸಿದ ಅದೇ ವರ್ಷ, ಅಂದರೆ ಅದೇ ವರ್ಷದ ಡಿಸೆಂಬರ್ 12ರಂದು ಅಧಿಸೂಚನೆ ಹೊರಡಿಸಲಾಯಿತು. ಅದೇ ನಿಯಮಗಳು ಸೂಚಿಸಿದ ಕಾರಣ ಕಾಯ್ದೆಯನ್ನು ಜಾರಿಗೆ ತರಲಿಕ್ಕೆ ತಡವಾಯಿತು. ಅಂದರೆ 2019ರಲ್ಲೇ ಈ ಒಂದು ಕಾನೂನು ಜಾರಿಗೆ ಬಂದಿತ್ತು, 11ರಂದು, ಡಿಸೆಂಬರ್ 11ರಂದು. ಇದನ್ನು ಜಾರಿಗೆ ತಂದ ತಕ್ಷಣವೇ ನಮ್ಮ ದೇಶದಲ್ಲಿರುವಂಥ ಎಲ್ಲ ಮುಸ್ಲಿಂಗಳ ಹೋರಾಟಗಳು, ಸಂಘ ಸಂಸ್ಥೆಗಳು, ಸಂಘಟನೆಗಳು ಹೋರಾಟಕ್ಕೆ ನಿಂತರು. ಹಾಗಾಗಿ ಅದನ್ನು ತಡೆ ಹಿಡಿದ್ರು. ಅದನ್ನು ನಂತರ ಕೊರೋನಾ ಬಂದ ತಕ್ಷಣ ಅದನ್ನು ತಡೆ ಹಿಡಿದ್ರು. ಹಾಗಾಗಿ ಈಗ ಅದನ್ನು ಏನು ಮಾಡಿದ್ದಾರೆ ಅಂದರೆ, ಈ ಕೇಂದ್ರ ಗೃಹ ಸಚಿವರಾದಂತಹ ಅಮಿತ್ ಶಾ ರವರು 2024ರ ಏಪ್ರಿಲ್ ಮೇ ತಿಂಗಳಲ್ಲಿ ನಿಗದಿಯಾಗಿರುವಂತಹ ಲೋಕಸಭಾ ಚುನಾವಣೆಗೆ ಮುಂಚಿತವಾಗಿಯೇ ಈ CAA ನಿಯಮಗಳನ್ನು ಇಲ್ಲಿ ಜಾರಿಗೆ ತರಲಾಗಿದೆ. ಅಂದರೆ ಮುಖ್ಯವಾಗಿ ಇಲ್ಲಿ ಗೃಹ ಸಚಿವಾಲಯದ 2021-22ರ ವಾರ್ಷಿಕ ವರದಿಯ ಪ್ರಕಾರ ಏಪ್ರಿಲ್ 1, 2021ರಿಂದ ಡಿಸೆಂಬರ್ 31, 2021ರವರೆಗೆ ಪಾಕಿಸ್ತಾನ, ಬಾಂಗ್ಲಾದೇಶ್, ಅಫ್ಘಾನಿಸ್ತಾನದ ಈ ಮುಸ್ಲಿಮೇತರ ಅಲ್ಪಸಂಖ್ಯಾತ ಸಮುದಾಯಗಳಿಗೆ ಸೇರಿದ ಒಟ್ಟು 1414 ವಿದೇಶಿಯರಿಗೆ ಪೌರತ್ವ ಕಾಯ್ದೆ 1955ರ ಅಡಿಯಲ್ಲಿ ಭಾರತೀಯ ಪೌರತ್ವವನ್ನು ಇಲ್ಲಿ ನೀಡಲಾಗ್ತಾ ಇದೆ. ನೋಡಿ, ಜೋರು ಪ್ರತಿಭಟನೆಗಳಾಯಿತು. 2019ರಲ್ಲಿ ಡಿಸೆಂಬರ್ 11ರಂದು ಬಂದಂಥ ಸಮಯದಲ್ಲಿ ಈ ಕಾನೂನಿಗೆ ಜೋರು ಪ್ರತಿಭಟನೆಗಳಾದವು. ಅದು ಆ ತಕ್ಷಣವೇ ಇಲ್ಲಿ ಕೊರೋನಾ ಬಂದ ತಕ್ಷಣ ಅದನ್ನು ತಡೆ ಹಿಡಲಾಯಿತು. ಇಲ್ಲಿ ಆಲ್ಮೋಸ್ಟ್ ತುಂಬ ತೊಂದರೆಗಳಾಗಿದ್ದರಿಂದ ತಡೆ ಹಿಡಿದು, ಆದರೆ ಕೊನೆಗೂ ಕೂಡ ಈ ಮುಂಚಿತವಾಗಿ, ಚುನಾವಣೆಯ ಮುಂಚಿತವಾಗಿ ಇದು ಜಾರಿಗೆ ಬಂದಿದೆ. ಇದು ಇಲ್ಲಿ ತುಂಬ ಅಲ್ಪಸಂಖ್ಯಾತರಿಗೆ ಮತ್ತು ವಲಸೆ ಬಂದಂತಹ ಒಂದು ವ್ಯಕ್ತಿಗಳಿಗೆ, ಪ್ರಜೆಗಳಿಗೆ, ಸಿಟಿಜನ್ಸ್ಗಳಿಗೆ ತುಂಬ ಯೂಸ್ ಆಗುತ್ತೆ. ಆಲ್ರೆಡಿ 30,000 ಜನ ಇದಕ್ಕೆ ಅರ್ಹರಾಗಿದ್ದಾರೆ. ಓಕೆ, thank you friends. ನಿಮ್ಮೆಲ್ಲ ಫ್ರೆಂಡ್ಸಿಗೆ ಶೇರ್ ಮಾಡಿ, ಯಾಕಂದರೆ what is meaning of CAA ಎಂದರೇನು ಅನ್ನೋದು ಎಲ್ಲರೂ ಕೂಡ ತಿಳ್ಕೊಳ್ಳಿ. ಸಿಟಿಜನ್ಶಿಪ್ ಅಮೆಂಡ್ಮೆಂಟ್ ಆ್ಯಂಡ್ ಆ್ಯಕ್ಟ್ ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೀಲಿಕ್ಕೆ ಹೋಗಬೇಡಿ. Okay, thank you friends, thank you.